Sameer, ಈ ಊರಿನಲ್ಲಿ ನಡೆದಂತಹ, ನೀನು ಯಾವ ಪುಣ್ಯಕ್ಷೇತ್ರಕ್ಕೆ ಹೋಗಿದೀಯಾ, ಆ ಊರಿನಲ್ಲಿ ನಡೆದಂತಹ ಇನ್ನೂರೈವತ್ತು ಅತ್ಯಾಚಾರಗಳ ಬಗ್ಗೆ ನೀನು ಯಾಕೆ ಮಾತಾಡ್ತಾ ಇಲ್ಲ? ಆ Ajmer ನಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಎರಡು ನೂರ ಐವತ್ತು ಹೆಣ್ಣು ಮಕ್ಕಳ ಅತ್ಯಾಚಾರ ಆಗಿದೆ. ಆದರೆ ಆ ಕೇಸ್ಗಳು ಇನ್ನೂ ಕೂಡ ಇತ್ಯರ್ಥ ಆಗಿಲ್ಲ. ಇಲ್ಲಿ ಧರ್ಮಸ್ಥಳದ ಸೌಜನ್ಯ ಕೂಗು ಕೇಳುವಂತಹ ಸಮೀರ್ಗೆ ಯಾಕೆ ಇನ್ನೂರೈವತ್ತು ಹೆಣ್ಣು ಮಕ್ಕಳ ಅತ್ಯಾಚಾರದ ಕೂಗು ಕೇಳಿಸ್ಲಿಲ್ಲ? ಆ ಇನ್ನೂರೈವತ್ತು ಹೆಣ್ಣು ಮಕ್ಕಳಲ್ಲಿ ಕೆಲವರು ಇನ್ನೂ ಕೂಡ ಬದುಕಿದ್ದಾರೆ. ಆದರೂ ಅವರು ನ್ಯಾಯಕ್ಕಾಗಿ ಮೂವತ್ತೆರಡು ವರ್ಷಗಳ ಕಾಲ ಪರಿತಪಿಸಿದ್ರೂ ಕೂಡ ನ್ಯಾಯದ ಒಂದಿಂಚು ಸಹ ಅವರಿಗೆ ಸಿಗ್ತಾ ಇಲ್ಲ. ಅಷ್ಟು ಜನರ ಗುಂಪು, ಹದಿನೆಂಟು ಜನರ ಗುಂಪು ಒಟ್ಟಾರೆಯಾಗಿ ಅವ್ರುಗಳಿಗೆ ಅಶ್ಲೀಲ ವಿಡಿಯೋವನ್ನು ನೋಡ್ತಾರಲ್ಲ, ಅದನ್ನು ನೋಡಿ ಅದೇ ರೀತಿಯಾಗಿ ಮಾಡೋದಕ್ಕೆ ಒಂದು ಹೆಣ್ಣು ಬೇಕಾಗಿರುತ್ತೆ. ಅದಕ್ಕೋಸ್ಕರ ಸುಷ್ಮಾರನ್ನ ಕಿಡ್ನಾಪ್ ಮಾಡ್ಕೊಂಡು ತಗೊಬಂದಿರ್ತಾರೆ. ಗೊತ್ತಿರಲಿ ಸ್ನೇಹಿತರೆ, ಆ ಹದಿನೆಂಟು ಜನ ಕಿರಾತಕರಲ್ಲಿ ಯಾವ ಒಂದು ಪುಣ್ಯಕ್ಷೇತ್ರಕ್ಕೆ ಈಗ ನಮ್ಮ Sameer ಹೋಗಿ ಬಂದ್ರಲ್ಲ, ಆ ಪುಣ್ಯಕ್ಷೇತ್ರದ ಆಡಳಿತ ವರ್ಗಕ್ಕೆ ಸಂಬಂಧಪಟ್ಟವರು ಇದ್ರು. ಇದರಲ್ಲಿ ಯಾರು ಮೇನ್ ಪರ್ಸನ್ ಇದ್ನಲ್ಲ ಆತನು ಅಷ್ಟೇ ಆರಂಭದಲ್ಲಿ ಆರೂವರೆ ವರ್ಷಗಳ ಕಾಲ ಜೈಲಲ್ಲಿದ್ದ, ಬಿಡುಗಡೆ ಆಯಿತು. ಈಗ ಮತ್ತೆ ಆತ Ajmer ನಲ್ಲಿ ಒಬ್ಬ ಗಣ್ಯ ವ್ಯಕ್ತಿ. ಸೊ ಈಗಲೂ ಕೂಡ ಆ ಹದಿನೆಂಟು ಜನರ ಪೈಕಿ ಬಹಳಷ್ಟು ಜನರು ಗಣ್ಯ ವ್ಯಕ್ತಿಗಳೇ, ಬಹಳಷ್ಟು ಜನ ದೊಡ್ಡದಾಗಿ ಓಡಾಡ್ಕೊಂಡೇ ಇದ್ದಾರೆ Ajmer ನಲ್ಲಿ. ಸೊ ನೀವು ಕೇಳಬಹುದು, ಇದರಲ್ಲಿ ನೀನು ಯಾಕೆ Ajmer ನ ಯಾವ ಪುಣ್ಯಕ್ಷೇತ್ರ ಅಂತ ಹೇಳಿಲ್ಲ ಮತ್ತೆ ಯಾವ ಧರ್ಮ ಅಂತ ಹೇಳಿಲ್ಲ, ಯಾಕೆ ನಿನ್ಗೆ ಹೇಳೋಕೆ ಧೈರ್ಯ ಇಲ್ವಾ ಅಂತ. ಇದು ಧೈರ್ಯದ ಪ್ರಶ್ನೆ ಅಲ್ಲ, ನನ್ನ ವಿಡಿಯೋ ಡಿಲೀಟ್ ಆಗೋದು ಕೂಡ ನನಗಿಷ್ಟ ಇಲ್ಲ. ನಮಸ್ಕಾರ, mirror Kannada ಕ್ಕೆ ಸ್ವಾಗತ. ನಾನು darshan aradhya. ಈಗ ಕಳೆದ ಒಂದು ವಾರದಿಂದ ನೀವು ಯಾವುದೇ ಸೋಷಿಯಲ್ ಮೀಡಿಯಾ ನೋಡಿದ್ರೂ ಸಮೀರ್ದೇ ಸುದ್ದಿಯನ್ನ ಕಾಣಬಹುದು. ಅದರಲ್ಲಿ ನನಗೆ ಆಶ್ಚರ್ಯ ಅನ್ಸಿದ ಒಂದು ಎರಡು ಮೂರು ಸುದ್ದಿಗಳು Sameer ಬಗ್ಗೆ ನಾನು ನೋಡಿದೆ. ಮೊದಲನೇದಾಗಿ ಏನಂದ್ರೆ, Sameer ಒಂದು ಪುಣ್ಯಕ್ಷೇತ್ರಕ್ಕೆ, ಅಂದ್ರೆ Sameer ಒಂದು ಕೋಮಿಗೆ ಸೇರಿದಂತಹ ವ್ಯಕ್ತಿ. ನಾನು ಆ ಧರ್ಮದ ಹೆಸರು ಮತ್ತೆ ಆ ಪುಣ್ಯಕ್ಷೇತ್ರದ ಹೆಸರು ಹೇಳಲ್ಲ. Sameer ಒಂದು ಧರ್ಮಕ್ಕೆ ಸೇರಿದಂಥ ವ್ಯಕ್ತಿ. ಆ ವ್ಯಕ್ತಿ ತಮ್ಮ ಧರ್ಮದ ಒಂದು ಪುಣ್ಯಕ್ಷೇತ್ರಕ್ಕೆ ಹೋಗಿರುವಂಥ ಒಂದು ವಿಡಿಯೋವನ್ನು ವೈರಲ್ ಮಾಡ್ತಾ ಇದ್ದಾರೆ. ಜೊತೆಗೊಂದು ಪ್ರಶ್ನೆ ಕೇಳ್ತಾ ಇದ್ದಾರೆ, Sameer, ಈ ಊರಿನಲ್ಲಿ ನಡೆದಂತಹ, ನೀನು ಯಾವ ಪುಣ್ಯಕ್ಷೇತ್ರಕ್ಕೆ ಹೋಗಿದೀಯಾ, ಆ ಊರಿನಲ್ಲಿ ನಡೆದಂತಹ ಇನ್ನೂರೈವತ್ತು ಅತ್ಯಾಚಾರಗಳ ಬಗ್ಗೆ ನೀನು ಯಾಕೆ ಮಾತಾಡ್ತಾ ಇಲ್ಲ ಅಂತ. ಅರೆ, Sameer ಯಾಕೆ ಈ ಇನ್ನೂರೈವತ್ತು ಅತ್ಯಾಚಾರಗಳ ಬಗ್ಗೆ ಮಾತಾಡಬೇಕು, ಇದಕ್ಕೂ ಸಮೀರ್ಗೂ ಏನು ಸಂಬಂಧ? ಇದು ನನಗೆ ಆಶ್ಚರ್ಯ ಆದಂಥ ವಿಷಯ. ಹೀಗಾಗಿ ನಾನೊಂದು ಸ್ವಲ್ಪ ರಿಸರ್ಚ್ ಮಾಡಿದೆ. ರಿಸರ್ಚ್ ಮಾಡಿದಾಗ ಗೊತ್ತಾಗಿದೆ ಅಂದರೆ, ಇತ್ತೀಚೆಗೆ Sameer ತನ್ನ ಹುಟ್ಟು ಹಬ್ಬವನ್ನು ಆಚರಣೆ ಮಾಡ್ತಾರೆ. ಆ ಹುಟ್ಟು ಹಬ್ಬಕ್ಕೆ ಬೇರೆ ಎಲ್ಲೆಲ್ಲೋ ಪಾರ್ಟಿ ಗಿರ್ಟಿ ಅಂತ ಹೋಗೋದ್ರ ಬದಲು ತನ್ನ ಧರ್ಮದ ಒಂದು ಪುಣ್ಯಕ್ಷೇತ್ರಕ್ಕೆ ಹೋಗೋಣ ಅಂತೇಳಿ Ajmer ಗೆ ಹೋಗ್ತಾರೆ. Ajmer ನಲ್ಲಿರುವಂತಹ ತಮ್ಮ ಧರ್ಮದ ಒಂದು ಪುಣ್ಯಕ್ಷೇತ್ರಕ್ಕೆ ಅವರು ಹೋಗಿ ಅಲ್ಲಿ ಕಾಲವನ್ನು ಕಳೆದು ವಾಪಸ್ ಬರ್ತಾರೆ.
ಆದರೆ ಅವರಿಗೆ ಗೊತ್ತೋ ಗೊತ್ತಿಲ್ವೋ ನನಗೆ ಸರಿಯಾದ ಕ್ಲಾರಿಟಿ ಇಲ್ಲ. ಆ Ajmer ನಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಎರಡು ನೂರ ಐವತ್ತು ಹೆಣ್ಣು ಮಕ್ಕಳ ಅತ್ಯಾಚಾರ ಆಗಿದೆ. ಆದರೆ ಆ ಕೇಸ್ಗಳು ಇನ್ನೂ ಕೂಡ ಇತ್ಯರ್ಥ ಆಗಿಲ್ಲ. ಇದು ಬಹಳ ಗಮನಿಸಬೇಕಾಗಿರುವಂಥ ವಿಷಯ. ಇನ್ನೂ ಒಂದು ವಿಷಯ ನಿಮಗೆ ಗಾಬರಿ ಆಗುವಂಥದ್ದೇನೆಂದ್ರೆ, ಯಾವ ಪುಣ್ಯಕ್ಷೇತ್ರಕ್ಕೆ Sameer MD ಭೇಟಿಯನ್ನ ಕೊಟ್ಟು ಆ ಪುಣ್ಯಕ್ಷೇತ್ರದ ದರ್ಶನವನ್ನ ಮಾಡ್ಕೊಂಡು ಬಂದೆ ಅಂತೇಳಿ ವಿಡಿಯೋ ಹಾಕಿದ್ದಾರೆ, ಆ ಪುಣ್ಯಕ್ಷೇತ್ರಕ್ಕೆ ಸಂಬಂಧಪಟ್ಟವರೇ ಮಾಡಿರುವಂತಹ ಅತ್ಯಾಚಾರಗಳು ಇನ್ನೂರೈವತ್ತು ಅತ್ಯಾಚಾರಗಳು. ಇದು ಎಲ್ಲ ಕಡೆಯೂ ಕೂಡ ಜಗಜ್ಜಾಹೀರಾದರೂ ಕೂಡ ಆ ಗೊತ್ತಿದ್ದು ಕೂಡ Sameer MD ತಾನು ಆ ಒಂದು ಕ್ಷೇತ್ರಕ್ಕೆ ಹೋಗಿದ್ದಾರೆ. ಅಲ್ಲಿ ಹೋದಾಗಲೂ ಕೂಡ ಸಮೀರ್ಗೆ ಈ ಇನ್ನೂರೈವತ್ತು ಹೆಣ್ಣು ಮಕ್ಕಳ ಆಕ್ರಂದನ ಕೇಳಿಸಿಲ್ಲ, ಅವರು ಅದ್ರ ಬಗ್ಗೆ ವಿಡಿಯೋ ಮಾಡಿಲ್ಲ, Sameer ಯಾಕೆ ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ? ಇಲ್ಲಿ ಧರ್ಮಸ್ಥಳದ ಸೌಜನ್ಯ ಕೂಗು ಕೇಳುವಂತಹ ಸಮೀರ್ಗೆ ಯಾಕೆ ಇನ್ನೂರೈವತ್ತು ಹೆಣ್ಣು ಮಕ್ಕಳ ಅತ್ಯಾಚಾರದ ಕೂಗು ಕೇಳಿಸ್ಲಿಲ್ಲ? ಆ ಇನ್ನೂರೈವತ್ತು ಹೆಣ್ಣು ಮಕ್ಕಳಲ್ಲಿ ಕೆಲವರು ಇನ್ನೂ ಕೂಡ ಬದುಕಿದ್ದಾರೆ. ಆದರೂ ಅವರು ನ್ಯಾಯಕ್ಕಾಗಿ ಮೂವತ್ತೆರಡು ವರ್ಷಗಳ ಕಾಲ ಪರಿತಪಿಸಿದ್ರೂ ಕೂಡ ನ್ಯಾಯದ ಒಂದಿಂಚು ಸಹ ಅವರಿಗೆ ಸಿಗ್ತಾ ಇಲ್ಲ. ಮೂವತ್ತೆರಡು ವರ್ಷ ಸಾಕಾಗ್ತಾ ಇಲ್ವಾ Sameer ಅನ್ನುವಂಥ ಪ್ರಶ್ನೆಯನ್ನ ಹಲವು ಜನ ಸೋಷಿಯಲ್ ಮೀಡಿಯಾದಲ್ಲಿ ಕೇಳ್ತಿದ್ದಾರೆ. ಅವ್ರು ಕೇಳೋದು ತಪ್ಪು ಅಂತ ನಾನು ಹೇಳಲ್ಲ, ಯಾಕಂದ್ರೆ ಹನ್ನೆರಡು ವರ್ಷದ ಒಂದು ಪ್ರಕರಣ ಇನ್ನೂ ಇತ್ಯರ್ಥ ಆಗಿಲ್ಲ ಅಂತ ನೋವಾಗುವ ಸಮೀರ್ಗೆ ಮೂವತ್ತೆರಡು ವರ್ಷದ ಪ್ರಕರಣ ಇತ್ಯರ್ಥ ಆಗಿಲ್ಲ ಅನ್ನುವಂಥ ನೋವು ಆಗಬೇಕಿತ್ತು. ಆದ್ರೆ ನನ್ನ ಪ್ರಕಾರ ಏನಂದ್ರೆ, ಒಬ್ಬ ವ್ಯಕ್ತಿ ಎಲ್ಲದ್ರ ಬಗ್ಗೆನೂ ಮಾತಾಡೋಕ್ಕಾಗಲ್ಲ. ಈಗ ನಾನು Sameer ಬಗ್ಗೆ ಮಾತಾಡ್ತಾ ಇದ್ದೀನಿ, ಇನ್ನೊಬ್ಬ ವಿಡಿಯೋ ಇನ್ನೊಬ್ರು ಯಾರೋ ವಿಡಿಯೋವನ್ನು ಮಾಡಿರ್ತಾರೆ, ಆ ಯೂಟ್ಯೂಬರ್ ಬಗ್ಗೆನೂ ನೀನು ಮಾತಾಡಲಿಲ್ಲ ಯಾಕೆ ಅಂತ ಕೇಳಿದ್ರೆ ನಾನು ಏನು ಹೇಳೋಕ್ಕಾಗತ್ತಲ್ವಾ? ಅವರವರ ಆಯ್ಕೆಗೆ ಬಿಟ್ಟಿದ್ದು. ನಮ್ಮ ಆಸಕ್ತಿ ಯಾವ್ದ್ರಲ್ಲಿರುತ್ತೆ ಅದನ್ನ ನಾವು ಆಯ್ಕೆ ಮಾಡ್ಕೊಂಡು ಮಾತಾಡ್ತೀವಿ. Sameer ಆಸಕ್ತಿಯಲ್ಲಿದೆ, ಅದನ್ನ Sameer ಆಯ್ಕೆ ಮಾಡ್ಕೊಂಡು ಮಾತಾಡಿದ್ದಾರೆ, ಅದು ಅವರ ಸ್ವಾತಂತ್ರ್ಯಕ್ಕೆ ಬಿಟ್ಟಂತ ವಿಚಾರ. ಇದು ನನ್ನ ಅಭಿಪ್ರಾಯ. ಆದರೆ ನಿಮ್ಗಳಿಗೆ ಗೊತ್ತಿರಲಿ, Ajmer ನ ಒಂದು ಕೇಸ್ ಏನು ಅನ್ನೋದು ನಿಮಗೆ ಗೊತ್ತಾಗ್ಲಿ. ಏನು ವೈರಲ್ ಆಗ್ತಾ ಇದೆಯಲ್ಲ Ajmer ಕೇಸು, ಅದ್ರ ಬಗ್ಗೆ ಒಂದು ಡೀಟೇಲ್ ಆದಂತಹ ಒಂದು ಸಣ್ಣ ಕಥೆಯನ್ನ, ಅಂದ್ರೆ ಅದರ ಫ್ಯಾಕ್ಟ್ಸ್ ಅನ್ನ ನಿಮ್ಮ ಮುಂದೆ ಹೇಳೋಣ ಅನ್ನುವ ಕಾರಣಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೇನೆ. ಮೊದಲನೇದಾಗಿ ಈ ವಿಚಾರವನ್ನ ನಾನು ನೋಡಿದಾಗ ಸುಷ್ಮಾ ಅನ್ನುವಂಥ ಹೆಣ್ಣು ಮಗಳೊಬ್ರು, ಅವರಿಗೆ ಐವತ್ತು ವರ್ಷ ವಯಸ್ಸು. ಅವ್ರು ಹೇಳಿದ್ದಾರೆ, ಅವರಿಗೆ ಹದಿನೆಂಟು ವರ್ಷ ಇದ್ದಾಗ ಅವರ ಮೇಲೆ ನಡೆದಂತಹ ಅತ್ಯಾಚಾರದ ಕಥೆ ಇದು. ಸೊ ಆಮೇಲೆ ಇನ್ನೂರ ಐವತ್ತಕ್ಕೆ ಬರ್ತೀನಿ ನಾನು. ಮೊದಲನೇದಾಗಿ ಒಬ್ರು ಕತೆ ಹೇಳ್ತೀನಿ, ಸುಷ್ಮಾ. ಆ ಇನ್ನೂರ ಐವತ್ತರಲ್ಲಿ ಇವರು ಒಬ್ರು. ಸುಷ್ಮಾ ಹದಿನೆಂಟು ವರ್ಷದ ಚಂದದ ಹುಡುಗಿ. ಅವರು ಹೋಗುವಾಗ ಎಲ್ಲೋ ಒಂದ್ ಕಡೆ ಅವರನ್ನ ಒಂದು ಓಮ್ನಿ ಕಾರ್ನಲ್ಲಿ, ಅವತ್ತು ಓಮ್ನಿ ಕಾರ್ ಫೇಮಸ್ ಇತ್ತು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ, ಓಮ್ನಿ ಕಾರ್ನಲ್ಲಿ ಸುಷ್ಮಾರನ್ನ ಕಿಡ್ನಾಪ್ ಮಾಡಲಾಗುತ್ತೆ. ಆ ಓಮ್ನಿ ಕಾರ್ನ ಫೋಟೋವನ್ನ ಇಲ್ಲಿ ಹಾಕ್ತೀನಿ ನೋಡಿ. ಸುಷ್ಮಾ ಅವರನ್ನ ಕಿಡ್ನಾಪ್ ಮಾಡಿಕೊಂಡು ಒಂದು ಫಾರ್ಮ್ ಹೌಸಿಗೆ ಕರ್ಕೊಂಡು ಹೋಗ್ತಾರೆ. ಆ ಫಾರ್ಮ್ ಹೌಸ್ನಲ್ಲಿ ಈಗಾಗಲೇ ಕರ್ಕೊಂಡು ಹೋದ್ರಲ್ಲ ಅವರಲ್ಲದೆ ಇನ್ನೊಂದಷ್ಟು ಜನ ಕಿರಾತಕರು ಸೇರ್ಕೊಂಡಿರ್ತಾರೆ. ಎಲ್ಲರೂ ಕೂತ್ಕೊಂಡು ಏನ್ ಮಾಡ್ತಾ ಇರ್ತಾರೆ?
ಅವರು ಮಾದಕ ದ್ರವ್ಯಗಳನ್ನು, ಅವರೆಲ್ಲರೂ ಮಾದಕ ವ್ಯಸನಿಗಳು, ಮಾದಕ ದ್ರವ್ಯಗಳನ್ನು ಸೇವಿಸ್ತಾ ಇರ್ತಾರೆ. ಜೊತೆಗಲ್ಲೊಂದು ಟಿ ವಿ ಇರುತ್ತೆ. ಟಿ ವಿಯಲ್ಲೊಂದು ಟೇಪನ್ನು, ಅಂದರೆ ಆವಾಗ ಈಗ ಡಿ ವಿ ಡಿ ಪ್ಲೇಯರ್ ಥರ, ಸಿ ಡಿ ಪ್ಲೇಯರ್ ಥರ ಆವಾಗ ಟೇಪ್ ಹಾಕೋದು ಬರ್ತಾ ಇತ್ತು. ಅದರಲ್ಲಿ ಹಾಕ್ಕೊಂಡು ವೀಡಿಯೋಸನ್ನು ನೋಡ್ತಾ ಇರ್ತಾರೆ. ಯಾವ ವೀಡಿಯೋಸ್ ಅಂದರೆ ಅಶ್ಲೀಲವಾದಂತಹ ವೀಡಿಯೋಸನ್ನು ನೋಡ್ತಾ ಇರ್ತಾರೆ. ಅಷ್ಟು ಜನರ ಗುಂಪು, ಹದಿನೆಂಟು ಜನರ ಗುಂಪು ಒಟ್ಟಾರೆಯಾಗಿ ಅವ್ರುಗಳಿಗೆ ಅಶ್ಲೀಲ ವಿಡಿಯೋವನ್ನು ನೋಡ್ತಾರಲ್ಲ, ಅದನ್ನು ನೋಡಿ ಅದೇ ರೀತಿಯಾಗಿ ಮಾಡೋದಕ್ಕೆ ಒಂದು ಹೆಣ್ಣು ಬೇಕಾಗಿರುತ್ತೆ. ಅದಕ್ಕೋಸ್ಕರ ಸುಷ್ಮಾರನ್ನ ಕಿಡ್ನಾಪ್ ಮಾಡ್ಕೊಂಡು ತಗೊಬಂದಿರ್ತಾರೆ. ಅವರಷ್ಟು ಜನ ಕಿರಾತಕರು ಒಟ್ಟಿಗೆ ಸೇರಿಕೊಂಡು ಸಾಮೂಹಿಕ ಅತ್ಯಾಚಾರವನ್ನ ಮಾಡಿ ಮನಸೋ ಇಚ್ಛೆ ಸುಷ್ಮಾಳನ್ನ ಬಳಸಿಕೊಳ್ತಾರೆ. ಕೊನೆಗೆ ಆಕೆಗೆ ಅವರ ದರ್ಪ ಹೇಗಿತ್ತು ನೋಡಿ, ಇನ್ನೂರು ರೂಪಾಯಿಯನ್ನ ಅವಳಿಗೆ ಬಿಸಾಕ್ಬಿಟ್ಟು, ತುಂಬ ಚೆನ್ನಾಗಿದೆಯಾ ನೋಡೋಕ್ಕೆ, ಹೋಗಿ ಲಿಪ್ಸ್ಟಿಕ್ ತಗೋ ಇದರಲ್ಲಿ ಅಂತ ಹೇಳ್ತಾರೆ. ಆ ಹೆಣ್ಣು ಮಗಳು ಇನ್ನೂರು ರೂಪಾಯಿನ ಅವ್ರ ಮುಖದ ಮೇಲೆ ಬಿಸಾಕ್ಬಿಟ್ಟು ಬರ್ತಾಳೆ. ರಿಜೆಕ್ಟ್ ಮಾಡ್ತಾಳೆ, ನನಗೆ ಇನ್ನೂರು ರೂಪಾಯಿ ಬೇಡ ಅಂತ. ಅವತ್ತಿನ ಕಾಲಕ್ಕೆ ಇನ್ನೂರು ರೂಪಾಯಿ ದೊಡ್ಡದೇ ಇರಬಹುದು. ರಿಜೆಕ್ಟ್ ಮಾಡ್ಬಿಟ್ಟು ಬರ್ತಾಳೆ. ಆದರೆ ಈ ವಿಷಯ ಅವಳ ಜೀವನದಲ್ಲಿ ಎಷ್ಟು ದೊಡ್ಡದಾಗುತ್ತೆ ಅಂತ ಅಂದರೆ, ಮುಂದೆ ಆಕೆಗೆ ಮದುವೆ ಆಗುತ್ತೆ. ಮದುವೆ ಆಗಿ ನಾಲ್ಕೇ ದಿನಕ್ಕೆ, Ajmer ನಲ್ಲಿ ಇದೆಲ್ಲ ಮುಚ್ಚಿಟ್ಟಂತಹ ಸುದ್ದಿ ಅಲ್ಲ, ಇದು ಎಲ್ಲರಿಗೂ ಗೊತ್ತಿರುತ್ತೆ. ಯಾ ಏ ಇವಳಿಗಾಯ್ತಂತೆ ಇವತ್ತು, ಅವಳಿಗಾಯ್ತಂತೆ ಇವತ್ತು ಒಂದು ಸುದ್ದಿ ಆಗ್ತಾ ಇರುತ್ತೆ. ಹೀಗೆ ಬಾಯಿಂದ ಬಾಯಿಗೆ ಹರಡಿ ಸುಷ್ಮಾಗೆ ಒಂದು ಅರೇಂಜ್ಡ್ ಮ್ಯಾರೇಜ್ ಆಗುತ್ತೆ. ಅರೇಂಜ್ ಮ್ಯಾರೇಜ್ ಆಗಿ ಆ ಹುಡುಗನಿಗೆ ತಾನು ತುಂಬಾ ಕನಸಿಟ್ಕೊಂಡು ಹಳೆದನ್ನೆಲ್ಲ ಮರೆತು ಹೊಸ ಜೀವನ ಬದುಕೋಣ ಅಂತ ಅನ್ಕೊಂಡಿದ್ದ ಸುಷ್ಮಾ ನಾಲ್ಕೇ ದಿನದಲ್ಲಿ, ಮದುವೆಯಾಗಿ ನಾಲ್ಕೇ ದಿನದಲ್ಲಿ ಆಕೆ ಗಂಡನಿಗೆ ಈ ಸುದ್ದಿಯನ್ನು ತಲುಪಿಸ್ತಾರೆ. ಗಂಡ ಡಿವೋರ್ಸ್ ಕೊಟ್ಬಿಟ್ಟು ಹೋಗ್ತಾನೆ. ಸುಷ್ಮಾ ಕೋರ್ಟಲ್ಲಿ ಹೇಳುವಾಗ ಕಣ್ಣೀರ್ ಹಾಕೊಂಡು ಹೇಳ್ತಾರೆ, ನನ್ಗೆ ಕೈಗೆ ಹಾಕದಂತ, ನನ್ನ ಮದುವೆಯಲ್ಲಿ ಕೈಗೆ ಹಾಕ್ದಂತ ಮೆಹಂದಿ ಹಂಗೆ ಇನ್ನು ಅಂದ್ರೆ ಬಣ್ಣ ಬಣ್ಣವಾಗಿತ್ತು, ಅಂತ ಟೈಮಲ್ಲಿ ನನ್ನ ಗಂಡ ನನ್ನನ್ನು ಬಿಟ್ಟು ಹೋದ, ಅದಕ್ಕೆ ಕಾರಣ ಈ ಹದಿನೆಂಟು ಜನ ಕಿರಾತಕರು ಅಂತ ಹತ್ಕೊಂಡು ಹೇಳ್ತಾಳೆ. ಗೊತ್ತಿರಲಿ ಸ್ನೇಹಿತರೆ, ಆ ಹದಿನೆಂಟು ಜನ ಕಿರಾತಕರಲ್ಲಿ ಯಾವ ಒಂದು ಪುಣ್ಯಕ್ಷೇತ್ರಕ್ಕೆ ಈಗ ನಮ್ಮ Sameer ಹೋಗಿ ಬಂದ್ರಲ್ಲ, ಆ ಪುಣ್ಯಕ್ಷೇತ್ರದ ಸಂಬಂಧಿಕರು, ಆಡಳಿತ ವರ್ಗದ ಸಂಬಂಧಿಕರು ಇದ್ರು. ಅವರು ನಾವು ಈ ಒಂದು ಕ್ಷೇತ್ರಕ್ಕೆ ಸೇರಿದವರು ಅಂತ ಹೇಳ್ಕೊಂಡು ಬಹಳಷ್ಟು ಜನ ಹೆಣ್ಣು ಮಕ್ಕಳ ಜೀವನವನ್ನು ಹಾಳು ಮಾಡಿದ್ರು. ಆ ಕ್ಷೇತ್ರದ ಸಂಬಂಧಿಕರು, ರಾಜಕಾರಣಿಗಳ ಸಂಬಂಧಿಕರು ಅಲ್ಲಿ ಇದ್ದಿದ್ರಿಂದ ಹದಿನೆಂಟು ಜನರಲ್ಲಿ ಅವರನ್ನ ಕೇಳೋರು ಯಾರೂ ಇರಲಿಲ್ಲ. ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಅವರು ಪೊಲೀಸರಿಗೆ ಬೆದರಿಕೆ ಹಾಕುವಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆದಿದ್ರು ಹದಿನೆಂಟು ಜನ. ಆರಂಭದಲ್ಲಿ ಈ ಹದಿನೆಂಟು ಜನರ ಪೈಕಿ ಇವರೆಲ್ಲ ಬಹಳ ಶ್ರೀಮಂತರಿರ್ತಾರೆ. ಅಲ್ಲಿ ಇವರೊಂದು ಪಾರ್ಟಿಯನ್ನ ಹೋಸ್ಟ್ ಮಾಡ್ತಾರೆ. ಆ ಪಾರ್ಟಿಯಲ್ಲಿ Ajmer ನಲ್ಲಿರುವಂಥ ಒಂದು ಪ್ರತಿಷ್ಠಿತ ಸ್ಕೂಲ್ನ ಒಂದು ಹೆಣ್ಣು ಮಗಳು ಹುಡುಗಿ ಬರ್ತಾಳೆ. ಆ ಹುಡುಗಿ ಇವರ ಪರಿಚಯದವಳಾಗಿರ್ತಾಳೆ. ಆಕೆಗೆ ಮಾದಕ ದ್ರವ್ಯವನ್ನು ಕೊಟ್ಟು ಆಕೆಗೆ ಮತ್ತು ಬರುವಂತೆ ಮಾಡಿ ಆಕೆಯನ್ನು ಅವತ್ತು ಈ ಕಿರಾತಕರು ಬಳಸ್ಕೊಳ್ತಾರೆ. ಬಳಸಿಕೊಂಡು ಅತ್ಯಾಚಾರವನ್ನು ಮಾಡಿ ತುಂಬ ಚೆನ್ನಾಗಿ ಅವ್ರಿಗೆ ಹೇಗೆ ಬೇಕೋ ಹಾಗೆ ಆ ಫೋಟೋಗಳನ್ನು ತೆಗೆದು ಆ ಫೋಟೋಗಳನ್ನು ಅವಳಿಗೆ ತೋರಿಸಿ ಬ್ಲ್ಯಾಕ್ ಮೇಲ್ ಮಾಡ್ತಾರೆ. ಈ ಫೋಟೋಗಳು ಎಲ್ಲೂ ವೈರಲ್ ಆಗಬಾರ್ದು, ಅಂದರೆ ವೈರಲ್ ಅಂದರೆ ಅವತ್ತಿನ ಕಾಲಕ್ಕೆ ಹೊರಗಡೆ ಬಿಡುಗಡೆ ಮಾಡ್ತೀವಿ, ನಿಮ್ಮ ಮನೆಯವ್ರಿಗೆ ತಲುಪಿಸ್ತೀವಿ, ಪೋಸ್ಟ್ ಮಾಡಿಬಿಡ್ತೀವಿ ಅಂತ.
ಏನೂ ಆಗಬಾರ್ದು, ನಿನ್ನ ಸ್ಕೂಲ್ನಲ್ಲಿ ಒಂದು ಬ್ಯಾನರ್ ಮಾಡಿ ಪ್ರಿಂಟ್ ಹಾಕಿ ಅಂಟಿಸ್ಬಿಡ್ತೀವಿ ಅಂತೆಲ್ಲ ಹೆದರಿಸ್ತಾರೆ. ಸೊ ಇದೆಲ್ಲ ಆಗಬಾರ್ದು ಅಂತ ಅಂದರೆ ನೀನು ಏನು ಮಾಡಬೇಕು ಅಂದರೆ ನಿನ್ನ ಸ್ನೇಹಿತೆಯನ್ನು ಕರ್ಕೊಂಬರ್ಬೇಕು. ತುಂಬ ಚೆನ್ನಾಗಿರುವ ಯಾವ ಹುಡುಗಿ ಯಾರು ಆಯಿತು, ಆದರೆ ಅವರು ಒಂದೇ ಕಂಡೀಷನ್ ಏನಂದರೆ ಅವಳು ಹನ್ನೆರಡರಿಂದ ಇಪ್ಪತ್ತು ವರ್ಷ ವಯಸ್ಸಿನವಳಾಗಿರಬೇಕು ಅಂತ. ಸೊ ಕರ್ಕೊಂಡು ಬರಬೇಕು ಅಂತ ಹೇಳ್ತಾರೆ. ಆಕೆ ನೆಕ್ಸ್ಟ್ ಪಾರ್ಟಿಗೆ ತನ್ನ ಸ್ನೇಹಿತೆಯನ್ನು ಕರ್ಕೊಂಡ್ಬರ್ತಾಳೆ. ಸೇಮ್ ಅವಳಿಗೂ ಯಥಾಸ್ಥಿತಿ ಹಿಂಗೆ ಮಾಡೋದು, ಅವಳನ್ನು ಅತ್ಯಾಚಾರ ಮಾಡೋದು, ಅವಳದು ಫೋಟೋಸ್ ತೆಗೆಯೋದು, ಆಮೇಲೆ ಅವಳಿಗೂ ಇನ್ನೊಬ್ಳನ್ನ ಕರ್ಕೊಬರ್ಬೇಕು ನೀನು ಇಂಥ ದಿನ ಅಂತ. ಸೊ ಇವ್ರಿಗೆ ಯಾವತ್ತಿಗೆ ಯಾವತ್ತಿಗೆ ಬೇಕು ಅವತ್ತಿಗೆ ಅವತ್ತಿಗೆ ಅವರಿಂದ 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 ಇನ್ನೊಬ್ಳನ್ನ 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 ಹಿಂಗೆ ಚೈನ್ ಲಿಂಕಲ್ಲಿ ಕರ್ಕೊಂಡು ಬರ್ತಾರೆ. ಇದರಲ್ಲಿ ಯಾವುದೋ ಒಂದು ಫೋಟೋ ಅಪ್ಪಿ ತಪ್ಪಿ ಒಬ್ಬ ಪತ್ರಕರ್ತನಿಗೆ ಸಿಗುತ್ತೆ. Ajmer ನಲ್ಲಿದ್ದಂತಹ ಒಂದು ಪ್ರತಿಷ್ಠಿತ ಒಂದು ಪತ್ರಿಕೆಯಲ್ಲಿ ಆ ಫೋಟೋವನ್ನು ಬಿಡುಗಡೆ ಮಾಡಿಬಿಡ್ತಾನೆ ಆತ. ಅದಕ್ಕೆ ಸಂಬಂಧಪಟ್ಟಂಥ ವರದಿಯನ್ನು ಬರೀತಾನೆ, ನೋಡಿ ಇಂತಿಂಥವ್ರು ಈ ಹುಡುಗಿಗೆ ಈ ಥರ ಈ ಥರ ಮಾಡಿದ್ದಾರೆ ಅಂತ. ನಿಮಗೆ ಗೊತ್ತಿರಲಿ, ಆ ಫೋಟೋದಲ್ಲಿ ಏನಿರುತ್ತೆ ಗೊತ್ತಾ? ಅದೇ ಹೇಳಿದ್ನಲ್ಲ ನಾನು ಈಗ, ಆ ಒಂದು ಪುಣ್ಯಕ್ಷೇತ್ರಕ್ಕೆ ಸಂಬಂಧಪಟ್ಟವರು ರಾಜಕಾರಣಿಗಳ ಸಂಬಂಧಿಕರು ಅಂತ. ಅವ್ರುಗಳು ಆ ಹುಡುಗಿಯನ್ನ ಬೆತ್ತಲಾಗಿ ನಿಲ್ಲಿಸ್ಕೊಂಡು, ಅದರಲ್ಲಿ ಇಬ್ಬರು ಆಕೆಯ ಆ ಕಡೆ ಈ ಕಡೆ ಅಕ್ಕಪಕ್ಕ ನಿಂತ್ಕೊಂಡು ಆಕೆಯ ಮರ್ಮಾಂಗದ ಮೇಲೆ ಕೈ ಇಟ್ಟು ಆಟ ಆಡ್ಕೊಂಡು ಪೋಸ್ ಕೊಟ್ಟಿರ್ತಾರೆ. ಇದನ್ನ ಅಲ್ಲಿ ಬಿಡುಗಡೆಯನ್ನ ಮಾಡಿದ ನಂತರ ಆ ಹುಡುಗಿಯ ಮುಖವನ್ನು ಬ್ಲರ್ ಮಾಡಿರ್ತಾರೆ. ಸೊ ಇದು ಬಿಡುಗಡೆ ಆದಾಗ ಬಹಳ ದೊಡ್ಡ ಕೋಲಾಹಲವನ್ನು ಸೃಷ್ಟಿ ಮಾಡುತ್ತೆ. ಇದರ ಬಗ್ಗೆ ತನಿಖೆ ಆಗುತ್ತೆ, ಆಗ ಪೊಲೀಸ್ ಕೇಸ್ ಆಗುತ್ತೆ. ಅಲ್ಲಿವರೆಗೂ ಪೊಲೀಸ್ನವ್ರ ಹತ್ರ ಹೋದ್ರು ಅವ್ರು ಕಣ್ಣು ಮುಚ್ಕೊಂಡು ಕೂತಿರ್ತಾರೆ. ಅನಿವಾರ್ಯವಾಗಿ ಇದ್ರ ಬಗ್ಗೆ ತನಿಖೆ ಮಾಡಬೇಕಾಗುತ್ತೆ. ತನಿಖೆ ಆದಾಗ ಗೊತ್ತಾಗೋದು ಹೆಂಗ್ ಗೊತ್ತಾ? ಇದು ಒಬ್ರಿಗಿಬ್ರಿಗೆ ಆಗಿರುವಂಥದ್ದಲ್ಲ, ಬರೋಬ್ಬರಿ ಇನ್ನೂರೈವತ್ತು ಹುಡುಗಿಯರನ್ನು ಇವ್ರು ಹೀಗೆ ಬಳಸ್ಕೊಂಡಿರ್ತಾರೆ. ಇದು ಆರಂಭದಲ್ಲಿ ಸ್ಟಾರ್ಟ್ ಆಗಿದ್ದು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ. ಆದರೆ ಇನ್ನೂರೈವತ್ತು ಹುಡುಗಿಯರಿಗೂ ಆದಂಥದ್ದು ಬಹುತೇಕರು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಇದನ್ನು ಅನುಭವಿಸಿರ್ತಾರೆ. ನಾನು ಆಗಲೇ ಹೇಳಿದ ಸುಷ್ಮಾ ಅವರು ತೊಂಬತ್ತೆರಡರಲ್ಲಿ ಇದನ್ನು ಅನುಭವಿಸಿದ್ದು. ಇನ್ನೂರೈವತ್ತು ಜನರಲ್ಲಿ ಬಹುತೇಕರು ಉಳಿದಿಲ್ಲ, ಸುಮಾರು ಜನ ಆತ್ಮಹತ್ಯೆಯನ್ನು ಮಾಡ್ಕೊಳ್ತಾರೆ. ಅದರಲ್ಲಿ ಆರು ಜನರ ಆತ್ಮಹತ್ಯೆ ವರದಿಯಾಗಿದೆ. ಅವರು ಏನಂತ ಹೇಳ್ತಾರೆ ಅಂದರೆ, ಸೊಸೈಟಿಯಿಂದ ಫ್ಯಾಮಿಲಿಯವರು ಒಪ್ಪಲ್ಲ, ಫ್ಯಾಮಿಲಿಯವರು ಅವರನ್ನು ಒಪ್ಕೊಳ್ಳೋದಿಲ್ಲ. ಅಂದರೆ ಏನೋ ಆ ಹುಡುಗಿರೇ ಅನ್ಯಾಯ ಮಾಡಿದ್ರು ಅನ್ನೋ ರೀತಿ ಟ್ರೀಟ್ ಮಾಡ್ತಾರೆ. ಸೊಸೈಟಿನೂ ಹಾಗೆ ಟ್ರೀಟ್ ಮಾಡುತ್ತೆ, ಇವರು ಏನೋ ಆಗೋಗ್ಬಿಟ್ಟಿದೆ ಇವ್ರ ಬದುಕಿನಲ್ಲಿ ಅಂತ. ಇದನ್ನು ಸಹಿಸೋಕಾಗದೆ ಆರು ಜನ ಹುಡುಗಿಯರು ಆತ್ಮಹತ್ಯೆಯನ್ನು ಮಾಡ್ಕೊಳ್ತಾರೆ. ಸುಮಾರು ಹದಿನಾರು ಜನ ಸರ್ವೈವರ್ಸ್ ಇದ್ದಾರೆ. ಅದರ ಪೈಕಿ ಕೋರ್ಟಿಗೆ ಹೋಗಿ ಬಂದು ಹೋಗಿ ಬಂದು ನಿಮಗೆ ಎಷ್ಟರ ಮಟ್ಟಿಗೆ ಇಲ್ಲಿ ಕೋಪ ಬರುತ್ತೆ ಅಂತಂದರೆ, ಪೊಲೀಸ್ನವ್ರು ಅವ್ರಿಗೆ ಎಷ್ಟು ಬೆಂಬಲವನ್ನು ಕೊಡ್ತಾರೆ ಅಂದರೆ, ಅವರನ್ನು ಹಿಡ್ಕೊಂಬರೋದು, ವಿಚಾರಣೆ ಮಾಡೋದು, ಅಬ್ಸ್ಕ್ಯಾಂಡ್ ಆದರು ಅಂತ ಹೇಳಿ ವರದಿಯನ್ನು ಕೊಡೋದು. ಸೊ ಯಾರಾದರೂ ಹಿಡ್ಕೊಬಂದು ಅವ್ರನ್ನ ಕೊಟ್ಟರೆ ಅವ್ರನ್ನ ಸ್ವಲ್ಪ ದಿನ ಇಟ್ಕೊಳ್ಳೋದು, ಬಿಟ್ಬಿಟ್ಟು ಆಮೇಲೆ ಅಬ್ಸ್ಕಂಡ್ ಆಗಿದ್ದಾರೆ, ನಮ್ಮ ಕೈಗೆ ಸಿಗ್ತಾ ಇಲ್ಲ ಅಂತ ಹೇಳೋದು. ಹೀಗೆ ಮಾಡಿ ಮಾಡಿ ಮೂವತ್ತೆರಡು ವರ್ಷಗಳ ಕಾಲ ಆಗಿದೆ ಕೋರ್ಟ್ನಲ್ಲಿ ಅದು ತೀರ್ಮಾನ ಆಗಲಿಕ್ಕೆ.
ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಆದಂತಹ ಕೇಸ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಂದ್ರೆ ಕಳೆದ ವರ್ಷ ಅದರಲ್ಲಿ ಆರು ಜನರಿಗೆ ಜೀವಾವಧಿ ಶಿಕ್ಷೆಯನ್ನು ಕೊಡ್ತಾರೆ. ನೀವು ಕೇಳ್ಬೋದು ಉಳಿದವ್ರು ಏನಾದ್ರು ಅಂತ. ಉಳಿದವರೆಲ್ಲ ದೊಡ್ಡ ದೊಡ್ಡವರು, ದೊಡ್ಡ ಮಂದಿ ಓಡಾಡ್ಕೊಂಡಿದ್ದಾರೆ ಅವರು. ಯಾಕೆ ಅಂತಂದ್ರೆ ಈಗಾಗಲೇ ಎಂಟು ಜನರಿಗೆ ಜೀವಾವಧಿ ಶಿಕ್ಷೆ ಆಗಿತ್ತು. ಅವ್ರು ಹೈಕೋರ್ಟಿಗೆ ಹೋದ್ರು. ಹೈಕೋರ್ಟಿಗೆ ಹೋಗಿ ಅದ್ರಲ್ಲಿ ನಾಲ್ಕು ಜನ ಅಕ್ವಿಟ್, ಅಂದ್ರೆ ಅವ್ರನ್ನ ಬಿಟ್ಬಿಟ್ರು, ನಾಲ್ಕು ಜನ ಸಾಕ್ಷ್ಯಾಧಾರಗಳ ಕೊರತೆ. ಇದರಲ್ಲಿ ಯಾರು ಮೈನ್ ಪರ್ಸನ್ ಇದ್ನಲ್ಲ ಆತನು ಅಷ್ಟೇ ಆರಂಭದಲ್ಲಿ ಆರೂವರೆ ವರ್ಷಗಳ ಕಾಲ ಜೈಲಲ್ಲಿದ್ದ, ಆದ್ರೆ ಬಿಡುಗಡೆ ಆಯಿತು. ಈಗ ಮತ್ತೆ ಆತ Ajmer ನಲ್ಲಿ ಒಬ್ಬ ಗಣ್ಯ ವ್ಯಕ್ತಿ. ಸೊ ಈಗಲೂ ಕೂಡ ಹದಿನೆಂಟು ಜನರ ಪೈಕಿ ಬಹಳಷ್ಟು ಜನರು ಗಣ್ಯ ವ್ಯಕ್ತಿಗಳೇ, ಬಹಳಷ್ಟು ಜನ ದೊಡ್ಡದಾಗಿ ಓಡಾಡ್ಕೊಂಡೇ ಇದ್ದಾರೆ Ajmer ನಲ್ಲಿ. ಯಾರು ನೀವು ಅಂದ್ಕೊಂಡಾಗ ಎಲ್ಲರಿಗೂ ಶಿಕ್ಷೆ ಆಗಿದೆ ಅಂತ ದೇವರಣೆಗ್ಲೂ ಇಲ್ಲ. ಒಬ್ಬ ಮಾತ್ರ ಆತ್ಮಹತ್ಯೆ ಮಾಡ್ಕೊಂಡ, ಉಳಿದಂತೆ ಇವ್ರು ಆರು ಜನಕ್ಕೆ ಜೀವಾವಧಿ ಶಿಕ್ಷೆ ಆಯ್ತು. ಅವರು ಕೂಡ ಈಗ ಅಪೀಲ್ ಹೋಗ್ತಾ ಇದ್ದಾರೆ ಮೇಲ್ಕೋರ್ಟಿಗೆ. ಅವ್ರಿಗೂ ಕೂಡ ಏನಾಗುತ್ತೆ ಅಂತ ಹೇಳೋದಕ್ಕೆ ಬರೋದಿಲ್ಲ. ಇದೆಲ್ಲದ್ರ ಮಧ್ಯೆ ಬಹಳ ತಮಾಷೆ, ನಮ್ಮ ಇಡೀ ವ್ಯವಸ್ಥೆಯನ್ನ, ಕಾನೂನು ವ್ಯವಸ್ಥೆಯನ್ನ, ನ್ಯಾಯಾಂಗ ವ್ಯವಸ್ಥೆಯನ್ನ ಅಣಕಿಸುವಂತ ಒಂದು ಘಟನೆ ಏನ್ ಗೊತ್ತಾ? ಈ ಇನ್ನೂರೈವತ್ತು ಜನರ ಪೈಕಿ ನ್ಯಾಯಕ್ಕಾಗಿ ಹೋರಾಡಿ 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 ಸಾಕಾಗಿರುವ ಒಬ್ಬ ಹೆಣ್ಣು ಮಗಳು ಹೇಳ್ತಾಳೆ, ಸ್ವಾಮಿ ನನಗೆ ಮುದುಕಿ ಆಗಿದ್ದೀನಿ, ನಾನು ಹದಿನೆಂಟು ವರ್ಷ ವಯಸ್ಸಿದ್ದಾಗ ನನ್ನ ಮೇಲೆ ನಡೆದಂಥ ಅತ್ಯಾಚಾರ ಈಗ ನನಗೆ ಫಿಫ್ಟಿ ಪ್ಲಸ್ ಐವತ್ತು ವರ್ಷಕ್ಕೂ ಹೆಚ್ಚಾಗ್ಬಿಟ್ಟಿದೆ. ನನಗೆ ಮದುವೆ ಆಗಿ ಮಕ್ಕಳಾಗಿ ಮೊಮ್ಮಕ್ಕಳಾಗಿದ್ದಾರೆ. ನಾನು ನನ್ನ ಮೊಮ್ಮಕ್ಕಳು ಎದುರು ನನಗೀಗ ಆಯಿತು ಅಂತ ಮತ್ತೆ ಮತ್ತೆ ಪದೇ ಪದೇ ಹೇಳ್ಕೊಳ್ಳಿಕ್ಕೆ ಕಷ್ಟ ಆಗ್ತಿದೆ. ನ್ಯಾಯಾಲಯಕ್ಕೆ ಓಡಾಡಿ ಓಡಾಡಿ ನನಗೀಗ ನ್ಯಾಯನೇ ಬೇಕಾಗಿಲ್ಲ, ನನ್ನನ್ನು ಬಿಟ್ಟು ಬಿಡಿ, ನನ್ನನ್ನು ಈ ಕೇಸಿಂದ ಬಿಟ್ಟು ಬಿಡಿ, ನಾನು ಇದರಲ್ಲಿ ಸಾಕ್ಷಿನೇ ಅಲ್ಲ ಅನ್ಕೊಳ್ಳಿ, ನಾನು ಇದರಲ್ಲಿ ಒಬ್ಬ ಸಂತ್ರಸ್ತೆ ಅಲ್ಲ ಅನ್ಕೊಂಡು ನನ್ನನ್ನು ಬಿಟ್ಟು ಬಿಡಿ ಅಂತ ಕೇಳ್ತಾ ಇದ್ದಾಳೆ. ಅಂದರೆ ಎಷ್ಟರ ಮಟ್ಟಿಗೆ ನಮ್ಮ ಸಮಾಜ ಅವರನ್ನು ಹಿಂಡಿ, ಅಂದರೆ ಆ ಹದಿನೆಂಟು ಜನ ಹಿಂಡಿದ್ದು ಒಂಥರ ಆದರೆ ನಮ್ಮ ನ್ಯಾಯ ವ್ಯವಸ್ಥೆ, ಪೊಲೀಸ್ ವ್ಯವಸ್ಥೆ ಹಿಂಡ್ತಾ ಇರೋದು ಇನ್ನೊಂಥರ. ಹೀಗಾಗಿ ಬಿಟ್ಟು ಬಿಡಿ ಅಂತ ಹೇಳ್ತಾರೆ. ಈ ಇನ್ನೂರೈವತ್ತು ಜನರಲ್ಲಿ ಬಹಳಷ್ಟು ಜನ ಲೆಕ್ಕಕ್ಕೆ ಸಿಕ್ಕಿಲ್ಲ ಇನ್ನು. ಅವ್ರು ಎಲ್ಲೋದ್ರು, ಏನಾದರು, ಅವ್ರೇನು ಬದುಕಿದಾರೋ, ಸತ್ತಿದಾರೋ, ಸಾಯಿಸಿದ್ರೋ, ಆತ್ಮಹತ್ಯೆ ಮಾಡ್ಕೊಂಡ್ರೋ, ಇಲ್ಲ ಹೆಸರು ಹೇಳ್ಕೊಳ್ಳದೆ ಅವ್ರು ಎಲ್ಲಾದ್ರೂ ಬದುಕ್ತಾ ಇದ್ದಾರೋ ಗೊತ್ತಿಲ್ಲ. ಒಂದಷ್ಟು ಜನ, ಬೆರಳೆಣಿಕೆ ಅಷ್ಟು ಜನ ಮಾತ್ರ ಈಗ ಹೋರಾಡ್ತಾ ಇದ್ದಾರೆ. ಅವರಿಗೂ ನ್ಯಾಯ ಸಿಕ್ಕಿಲ್ಲ, ನ್ಯಾಯ ಸಿಗುತ್ತೆ ಅನ್ನೋದು ಇಲ್ಲ. ಸೊ ಇದನ್ನ ಈ ಟ್ರೋಲ್ ಪೇಜ್ನವರು ಅಥವಾ ಏನು ಒಂದಷ್ಟು ವಿಡಿಯೋ ನೋಡಿದೆ, ನಾನು ಸುದ್ದಿ ನೋಡಿದೆ, ಅವ್ರು ಪ್ರಶ್ನೆ ಮಾಡ್ತಾ ಇದ್ರು, Sameer ಹನ್ನೆರಡು ವರ್ಷಕ್ಕೆ ನ್ಯಾಯ ಕೇಳ್ತಾ ಇದೀಯಾ, ಮೂವತ್ತೆರಡು ವರ್ಷದಕ್ಕೆ ನೀನು ನ್ಯಾಯ ಕೇಳೋದು ಯಾವಾಗಪ್ಪ ಅಂತ ಕೇಳಬಹುದು. ಅವ್ರ ಗಮನಕ್ಕೆ ಬಂದಿಲ್ದರೆ ಇರಬಹುದು, ಈಗಲಾದರೂ ಅವ್ರ ಗಮನಕ್ಕೆ ಬರಬಹುದು, ನಂಗೆ ಗೊತ್ತಿಲ್ಲ. ಸೊ ನೀವು ಕೇಳಬಹುದು, ಇದರಲ್ಲಿ ನೀನು ಯಾಕೆ Ajmer ನ ಯಾವ ಪುಣ್ಯಕ್ಷೇತ್ರ ಅಂತ ಹೇಳಿಲ್ಲ ಮತ್ತು ಯಾವ ಧರ್ಮ ಅಂತ ಹೇಳಿಲ್ಲ, ಯಾಕೆ ನಿನ್ಗೆ ಹೇಳೋಕೆ ಧೈರ್ಯ ಇಲ್ವಾ ಅಂತ. ಇದು ಧೈರ್ಯದ ಪ್ರಶ್ನೆ ಅಲ್ಲ. ನನ್ನ ವಿಡಿಯೋ ಡಿಲೀಟ್ ಆಗೋದು ಕೂಡ ನನಗಿಷ್ಟ ಇಲ್ಲ. ಹಾಗಾಗಿ ನಾನು ಮತ್ತೆ ನನಗೆ ಸಮಾಜದಲ್ಲಿ ಅಶಾಂತಿಯನ್ನು ಬಿತ್ತುವ ಅಭ್ಯಾಸವೂ ಇಲ್ಲ. ನಾನು ಯಾವುದೇ ಧರ್ಮದ ವಿರುದ್ಧ ಯಾರಿಗೂ ದ್ವೇಷವನ್ನು ಬಿತ್ತುವಂತಹ ಒಂದು ಇಂಟೆನ್ಷನ್ ಅನ್ನು ಹೊಂದಿರುವವನಲ್ಲ. ಹೀಗಾಗಿ ನಾನು ಹೇಳ್ತಾ ಇದ್ದೀನಿ, ಈಗಲೂ ಹೇಳ್ತೀನಿ, ಈ ಕೇಸನ್ನು ನೀವು ಸ್ಟಡಿ ಮಾಡಬೇಕು ಅಂತ ನಿಮಗೆ ಆಸಕ್ತಿ ಇದ್ದರೆ Ajmer ನಲ್ಲಿ ನಡೆದಂತಹ ಇದು ನೀವು ಈ Ajmer Case ಅಂತ ಟೈಪ್ ಮಾಡಿದ್ರೆ ಸಾಕು, ಈ ಕೇಸ್ನ ಸಂಪೂರ್ಣವಾದಂಥ ಒಂದು ವಿವರ ನಿಮಗೆ ಸಿಗತ್ತೆ. ಇವತ್ತಿಗೂ ಕೂಡ ಬ ಸಾಕಷ್ಟು ವರದಿಗಳಿದೆ. ಆದರೆ ನಿಮಗೆ ಮತ್ತೊಂದು ಸ್ಪಷ್ಟವಾಗಿ ಹೇಳ್ತೀನಿ ನಾನು, Ajmer ನಲ್ಲಿ ಈ ಒಂದು ಕೇಸ್ ನಡೀತು. ಮತ್ತೆ ಅಲ್ಲಿ ಅತ್ಯಾಚಾರಕ್ಕೆ ಒಳಗಾದಂಥ ಇನ್ನೂರೈವತ್ತು ಹುಡುಗಿಯರು ಸಹ ಹಿಂದೂ ಧರ್ಮಕ್ಕೆ ಸೇರಿದವರು, ಅತ್ಯಾಚಾರ ಮಾಡಿದವರು ಅನ್ಯ ಧರ್ಮಕ್ಕೆ ಸೇರಿದವರು ಅನ್ನೋ ಕಾರಣಕ್ಕಾಗಿ ನೀವು ಆ ಧರ್ಮವನ್ನು ದ್ವೇಷಿಸುವ ಅವಶ್ಯಕತೆ ಇಲ್ಲ. ಅತ್ಯಾಚಾರಿಗಳಿಗೆ ಧರ್ಮ ಇಲ್ಲ. ಅತ್ಯಾಚಾರಿಗಳು ಅತ್ಯಾಚಾರ ಮಾಡುವಾಗ ಹಿಂದೂ ಹುಡುಗಿಯರೇ ಬೇಕು ಅಂತ ಹುಡ್ಕೊಂಡು ಮಾಡಿದ್ದಾರೆ ಅಂತ ನಾನು ಹೇಳೋದಿಲ್ಲ. ಅತ್ಯಾಚಾರಿಗಳಿಗೆ ಹೆಣ್ಣಷ್ಟೇ ಬೇಕಿರತ್ತೆ. ಅತ್ಯಾಚಾರಕ್ಕೊಳಗಾದವ್ರಿಗೂ ಧರ್ಮ ಇಲ್ಲ, ಅತ್ಯಾಚಾರ ಮಾಡಿದವ್ರಿಗೂ ಧರ್ಮ ಇಲ್ಲ. ಹೀಗಾಗಿ ನೀವಿಲ್ಲಿ ಧರ್ಮವನ್ನು ಅಡ್ಡ ತರಬೇಡಿ. ಬದಲಾಗಿ ಹೀಗೊಂದು ಕಥೆ ನಮ್ಮ ಇಂಡಿಯಾದಲ್ಲಿ, ಸ್ವತಂತ್ರ ಭಾರತದಲ್ಲಿ ನಡೆದಿದೆ, ಅದಕ್ಕೆ ಇನ್ನೂ ನ್ಯಾಯ ಸಿಕ್ಕಿಲ್ಲ, ಈ ರೀತಿ ಸಾಕಷ್ಟು ಕೇಸ್ಗಳಿದೆ ಅನ್ನೋದನ್ನು ತಿಳ್ಕೊಳ್ಳಿ ಅನ್ನೋದಕ್ಕೆ ಹೇಳ್ತಾ ಇದ್ದೀನಿ. ಸೊ ಮುಂದೆ ಮತ್ತಷ್ಟು ಸಾಲ್ವ್ ಆಗದೇ ಇರುವ ಅನ್ಸಾಲ್ವ್ಡ್ ಸ್ಟೋರಿಗಳನ್ನು ನಿಮ್ಮ ಮುಂದಿಡುವಂಥ ಒಂದು ಪ್ರಯತ್ನವನ್ನು ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಎಪಿಸೋಡನ್ನು ಮುಗಿಸ್ತಾ ಇದ್ದೇನೆ. ಮತ್ತೆ ಸಿಗೋಣ, ನಮಸ್ಕಾರ.